ಇಂಥ ಕಣ ಎಲ್ಲಿ ನೋಡಿದ್ದಿಲ್ಲ, ಇದ ಫಸ್ಟ್ ಟೈಮ್. ಇಷ್ಟು ನೀಟವಾಗಿ ಯಾವತ್ತೂ ಯಾವ ಕಣದಲ್ಲಿ ಹೋಗೀನಿ, ಎಲ್ಲಿ ಯಾರು ಇಷ್ಟು ನೀಟವಾಗಿ ಯಾರು ಆಡಿಸಿಲ್ಲ.
ಈ ಠಾಣೆಯ ಕೊಟ್ಟಲಗಿ ದಾದವರು ವೇದಿಕೆ ಮೇಲೆ ಬರಬೇಕು. ಕೊಟ್ಟಲಗಿ ದಾದವರು ಪ್ರಥಮ ಅವರೇ ವೇದಿಕೆ ಮೇಲೆ ಬರಬೇಕು. ಅವರಿಗೆ ನಾನು ಕಾರ್ಯಕ್ರಮದ ವತಿಯಿಂದ ಸ್ವಾಗತಿಸ್ತೇನೆ. ಅದರಂತೆ ಇನ್ನೊಬ್ಬರು ಈ ಸ್ಪರ್ಧೆ ಸ್ವಾಗತಿಸುತ್ತಿದ್ದೇನೆ. ಇದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮದ ಪರವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇನೆ. ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಗ್ರಾಮದ ತಾಯಿ ಅಂದರು ಮಾಡಿ ಕಾರ್ಯಕ್ರಮ ಚಾಲನೆ ಮಾಡಬೇಕಂತೇಳಿ ನಾನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿ ವಿನಂತಿಸ್ತೇನೆ. ಕಾರ್ಯಕ್ರಮದಲ್ಲಿ ಪ್ರಥಮ ಬಹುಮಾನವನ್ನು, ಪ್ರಥಮ ಸ್ಪರ್ಧೆಯನ್ನು ಪಡೆದಿರ್ತಕ್ಕಂಥ ಮರಿ ಇಂಡಿ ಹುಲಿ ಇವರಿಗೆ ಪ್ರಕಾಶ್ ಚವ್ಹಾಣ್ ಅವರ ಅಮೃತಹಸ್ತದಿಂದ ಸನ್ಮಾನವನ್ನು ಮಾಡಿ ಪ್ರಥಮ ಬಹುಮಾನವನ್ನು ನೀಡಬೇಕಂತೇಳಿ ಅಧ್ಯಕ್ಷರು ಅದಕ್ಕೆ ಸಹಕಾರ ಮಾಡಬೇಕು. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಒಂದನೇ ಬಹುಮಾನ 51,000 ರೂಪಾಯಿ ಒಂದನೇ ಬಹುಮಾನ.
ಮರಿ ಇಂಡಿ ಹುಲಿ ಅವರು ಎರಡನೇ ಬಹುಮಾನವನ್ನು ಕೊಡಲಿಕ್ಕೆ ಆಗಮಿಸಿದ್ದಾರೆ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ದರಪ್ಪನ ಬಾಳಿಯವರು. ಗುಡದನ್ನಿ ಕೊಬಟೋ ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನವನ್ನು ಯಶಸ್ವಿ ಮಾಡಿದ್ದಾರೆ. ಗುಡದಿನ್ನಿ ಕೊಬಟೋ ದರಪ್ಪನ ಬಾಳಿಯವರ ಜೊತೆಯಲ್ಲಿ ರಸಮಂಜರಿ ಕಾರ್ಯಕ್ರಮದ ರೂವಾರಿಯಾಗಿರ್ತಕ್ಕಂಥ ಸಹಕರಿಸಬೇಕಂತ ಅವರಲ್ಲಿ ನಾನು ವಿನಂತಿಸ್ತೇನೆ. ಮೂರನೇ ಬಹುಮಾನವನ್ನು 30,000 ರೂಪಾಯಿ ಎರಡನೇ ಬಹುಮಾನ ಶರಣಪ್ಪ ಕಕ್ಕೋರು ಸಹಕಾರ ನೀಡಬೇಕು. ಮೂರನೇ ಬಹುಮಾನವನ್ನು ವಿನಾಯಕಣ್ಣ ಪತ್ತಾರ್ ಅವರು, ಡಿ ಬಾಸ್ ಕೊಬಟೋ ದಾದಾ ಇವರ ವತಿಯಿಂದ ಕುಲಕರಣ ತೇಲಿಯವರು ಸನ್ಮಾನವನ್ನು ಸ್ವೀಕರಿಸಿಕೊಂಡು.
ಐದನೇ ಬಹುಮಾನ ಶೇಗುಣಶಿ ಹುಲಿ.
ಸುದೀಪಣ್ಣವರು ಯೂನಿಯಲ್ಲಿ ಸ್ಪರ್ಧೆಯಲ್ಲಿ ಸ್ಪರ್ಧೆ ಗಳಿಸಿರ್ತಕ್ಕಂಥ ಸುದೀಪಣ್ಣ ಇಂಡಿ ಮರಿಹುಲಿ.
ನಮಸ್ಕಾರ ರೀ ಅಥರ್ಗ ಊರಿನ ಎಲ್ಲ ಅಭಿಮಾನಿಗಳಿಗೆ. ನಿತಿನ್ ಗೆಳೆಯರ ಬಳಗ ಅಥರ್ಗ ತುಂಬಾ ತುಂಬಾ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಒಳ್ಳೆ ಇಂಥ ಕಣ ಎಲ್ಲಿ ನೋಡಿದ್ದಿಲ್ಲ, ಇದ ಫಸ್ಟ್ ಟೈಮ್. ಇಷ್ಟು ನೀಟವಾಗಿ ಯಾವತ್ತೂ ಯಾವ ಕಣದಲ್ಲಿ ಹೋಗೀನಿ, ಎಲ್ಲಿ ಯಾರು ಇಷ್ಟು ನೀಟವಾಗಿ ಯಾರು ಆಡಿಸಿಲ್ಲ. ಕರ್ನಾಟಕದಲ್ಲೇ ಮೊಟ್ಟ ಮೊದಲಿಗೆ ನಾ ಇದು ಕಣ ನೋಡಿದಂದ್ರೆ ಇಂಥ ಕಣ ಅಥರ್ಗ ಕಣ. ನಿತಿನ್ ಗೆಳೆಯರ ಬಳಗರಿಗೆ ತುಂಬಾ ತುಂಬಾ ನನ್ನ ಧನ್ಯವಾದಗಳು.
ಜೈ ಇಂಡಿ ಹುಲಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಇಂಡಿ ಹುಲಿಗೆ ಅಭಿನಂದನೆ ಸಲ್ಲಿಸ್ತಾ ಎರಡೇ ಎರಡು ನಿಮಿಷ ನೂತನ ಜಾತ್ರೆ ಕಮಿಟಿ, ಕುಲಂಕರ್ ಜಾತ್ರೆ ಕಮಿಟಿ ನೂತನ
ಅಥರ್ಗ ಕನ್ನಡ ನೋಡ್ರಿ. ಫಸ್ಟ್ನೇ ಪ್ರೈಸ್ ರೀ ಮರಿ ಇಂಡಿ ಹುಲಿ ರೀ. ಅಂತ್ರಿ ಎರಡನೇ ಪ್ರೈಸ್ ರೀ ಗೂಡ್ದಿನಿ ಕುಬೋಟ ರೀ. ಮೂರನೇ ಪ್ರೈಸ್ ರೀ ಡಿ ಬಾಸ್ ಕಬ್ಬು ರೀ. ನಾಲ್ಕನೇ ಪ್ರೈಸ್ ರೀ ಇಂಡಿ ಹುಲಿ ರೀ. ಐದನೇ ಪ್ರೈಸ್ ರೀ ಶೇಗುಣಸಿ ಹುಲಿ ರೀ. ಈ ರೀತಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಟ್ರ್ಯಾಕ್ಟರ್ ಆಟ ಆಡ್ಯಾವ ನೋಡ್ರಿ. ಈ ರೀತಿ ಎಲ್ಲ ಪ್ರೈಸ್ಗಳು ಆಗ್ಯಾವ ನೋಡ್ರಿ. ಇನ್ನೊಂದ್ಸಲ ಹೇಳ್ತ ನೋಡ್ರಿ. ಫಸ್ಟ್ ಮರಿ ಇಂಡಿ ಹುಲಿ ರೀ, ಸೆಕೆಂಡ್ ಗೂಡ್ದಿನಿ ಕುಬೋಟ ರೀ, ಥರ್ಡ್ ಡಿ ಬಾಸ್ ಕಬ್ಬು ರೀ, ಫೋರ್ತ್ ಇಂಡಿ ಹುಲಿ ರೀ, ಫಿಫ್ತ್ ಇದು ಶೇಗುಣಸಿ ಹುಲಿ ರೀ. ಈ ಕಣದಾಗ ಇಷ್ಟ ಆಗೈತಿ ನೋಡ್ರಿ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.